ಭಾರತ್ ಮಾತಾ ಕಿ. ತಮ್ಮೆಲ್ಲರ ಚಪ್ಪಾಳೆ ಶ್ರೀರಕ್ಷೆ ಡಾಕ್ಟರ್ GM ಸಿದ್ದೇಶಣ್ಣನವರಿಗೆ, ಡಾಕ್ಟರ್ GM ಸಿದ್ದೇಶಣ್ಣನವರಿಗೆ.
ಮೇಡಮ್.
ಮಾಡಲಿದ್ದೇವೆ. ಈ ಕಾರ್ಯಕ್ರಮವನ್ನ ಅಧ್ಯಕ್ಷತೆ ವಹಿಸಿದಂತಹ ಜಿಲ್ಲಾ ಅಧ್ಯಕ್ಷರಾದ ರಾಜಶೇಖರ್ ಅವರೇ, ನಮ್ಮ ವಿರೋಧ ಪಕ್ಷ ನಾಯಕರು, ನಮ್ಮ ನಾಯಕರು ಆದಂತಹ ಸನ್ಮಾನ್ಯ ಆರ್ ಅಶೋಕ್ ಅವರೇ, ಮತ್ತು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮಾಜಿ ಶಾಸಕರೇ, ಮತ್ತು ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರುಗಳೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ತಾಯಿಯಂದಿರೇ, ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಸುದ್ದಿ ಮಾಧ್ಯಮ ಸ್ನೇಹಿತರೆ, ಎಲ್ಲ ವಿಚಾರಗಳನ್ನ ಅನೇಕರು ಮಾತಾಡಿದ್ದಾರೆ. ಇವತ್ತು ನಮ್ದು ಒಂದೇ ಗುರಿ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಮತ್ತೊಂದು ಬಾರಿ ಈ ದೇಶದ ಚುಕ್ಕಾಣಿಯನ್ನು ಹಿಡಿಬೇಕನ್ನೋದು ನಮ್ಮೆಲ್ಲರ ಸಂಕಲ್ಪ. ಆ ಸಂಕಲ್ಪವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಬೇಕು ಅನ್ನೋದು ನನ್ನ ಅಭಿಲಾಷೆ. ಆ ನಿಟ್ಟಿನಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು, ನಮ್ಮ ಕಾರ್ಯಕರ್ತರು, ನಮ್ಮಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ರು ಕೂಡ ಅದನ್ನೆಲ್ಲವನ್ನು ಕೂಡ ಬದಿಗೊತ್ತಿ ಪಕ್ಷ ಮುಖ್ಯ, ನಮ್ಮ ಕೈಯನ್ನು ಬಲಪಡಿಸೋಣ ಅನ್ನೋ ಒಂದು ಸಂದೇಶವನ್ನ ಕೊಡುವಂತ ಕೆಲಸ ನಾವೆಲ್ಲ ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ದಾವಣಗೆರೆ ಜಿಲ್ಲೆಯ ಸಮಸ್ತ ಮತದಾರರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಇವತ್ತು ನಮ್ಮ ಗಾಯತ್ರಿ ಸಿದ್ದೇಶ್ ಅವರನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ಅವರಿಗೆ ಲೋಕಸಭೆ ಕಳಿಸ್ಕೊಡ್ಬೇಕು, ನಮ್ಮ ಮೋದಿಯವರ ಕೈಯನ್ನು ಬಲಪಡಿಸಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭ ಹೇಳಿ ನಾನು ಮತ್ತೊಂದು ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಈ ಕ್ಷೇತ್ರದಲ್ಲಿ ಹೆಚ್ಚು ನನ್ನ ಸಮಾಜದ ಬಂಧುಗಳಿದ್ದಾರೆ. ತಾವೆಲ್ಲರೂ ಕೂಡ ಈ ಬಾರಿಯೂ ಕೂಡ ಕಳೆದ ಬಾರಿ ಸಿದ್ದೇಶಣ್ಣವ್ರನ್ನ ಅತಿ ಹೆಚ್ಚು ಮತಗಳಿಂದ ಆಶೀರ್ವಾದ ಮಾಡಿದ್ರಿ. ಈ ಸರಿ ಕೂಡ ನನ್ನ ಸಮಾಜದ ಎಲ್ಲ ಬಂಧುಗಳು ಕೂಡ ಅವರ ಕೈಯನ್ನ ಬಲಪಡಿಸಬೇಕು, ಸಿದ್ದೇಶಣ್ಣವ್ರಿಗೆ ಹೆಚ್ಚು, ಗಾಯತ್ರಿ ಸಿದ್ದೇಶಣ್ಣವ್ರಿಗೆ ಹೆಚ್ಚು ಆಶೀರ್ವಾದ ಮಾಡ್ಬೇಕಂತ ಹೇಳಿ 8 ವಿಧಾನಸಭಾ ಕ್ಷೇತ್ರ ಇರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ನಾನು ಮತ್ತೊಮ್ಮೆ
ಹೆಸರು ಕರೆಯಬಲ್ಲೆ. ಮತ್ತು ಇಂಥ ಊರಿಗೆ ಹೋಗಿಲ್ಲ, ಇಂಥ ಊರಿಗೆ ಅನುದಾನ ಕೊಟ್ಟಿಲ್ಲ ಅಂತ ಇಲ್ಲೇ ಇಲ್ಲ.
2014ನೇ ಇಸ್ವಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ, ನೀವು ಇಲ್ಲಿಂದ ಕಮಲವನ್ನ ಡೆಲ್ಲಿ ಕಳಿಸ್ಕೊಡಿ, ಡೆಲ್ಲಿಯಿಂದ ನಾನು ಲಕ್ಷ್ಮಿಯನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳ್ದಂತೆ ಇಲ್ಲಿಂದ ಕಮಲವನ್ನ ಡೆಲ್ಲಿ ಕಳಿಸಿದ್ರಿ. ಅವ್ರು ನನಗೂ ಕೂಡ ಮಂತ್ರಿ ಮಾಡಿದ್ರು. ಒಂದು 1000 ರೂಪಾಯಿ ಕೋಟಿಯನ್ನ, 1000 ಕೋಟಿಯನ್ನ ಸ್ಮಾರ್ಟ್ ಸಿಟಿ ದುಡ್ಡು ಕೊಟ್ಟಿದ್ದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಅದೊಂದೇ ಅಲ್ಲ, ಎಲ್ಲ ತಾಲೂಕಿಗೆ ಒಂದಲ್ಲ ಒಂದು ರೀತಿಯಾದಂಥ ಅನುದಾನವನ್ನು ತಂದು ಕೆಲಸವನ್ನ ಮಾಡಿದ್ದೀನಿ. ಮತ್ತು ಮನೆಗೆ ಬಹಳ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಇಲ್ಲಿ ಗೆಸ್ಟ್ ಹೌಸ್ಗೂ ಬರ್ತಾರೆ. ಯಾರನ್ನು ಕೂಡ ನಾವು ಸತ್ಕಾರ ಮಾಡಿದ್ರೆ ಹೊರತು ಸತ್ಕಾರ ಮಾಡಿದಂಥ ಕುಟುಂಬ ಅಲ್ಲ. ಯಾರೇ ಇದ್ರು ಕೂಡ ನಾವು ಸದಾ ನಿಮ್ಮ ಜೊತೆಗೆ ಅದೀವಿ. ಇವತ್ತು ಪಕ್ಷ ಭೇದ ಬಿಟ್ಟು ಎಲ್ಲರೂ ಕೂಡ ನಾವು ಪ್ರೀತಿ ವಿಶ್ವಾಸದಿಂದ ಕಂಡಿದ್ದೀವಿ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೆಂಪುಕೋಟೆಯಲ್ಲಿ 2014ನೇ ಇಸ್ವಿಯಿಂದ ಇಲ್ಲಿವರೆಗೂ ಕೂಡ ಏನು ಅವರು ಭಾಷಣ ಮಾಡಿದರೋ ಆ ರೀತಿಯಾಗಿ ನೂರಾರು ಯೋಜನೆಗಳನ್ನ ತಂದು ಇವತ್ತು ಕೊಟ್ಟಂತ ಏಕೈಕ ನಮ್ಮ ದೇಶದ ಪ್ರಧಾನಮಂತ್ರಿ ಅಂದರೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅನ್ನೋದನ್ನು ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಅಂತ ಒಬ್ಬ ಮಹಾನ್ ನಾಯಕನ ಚುನಾವಣೆ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಪ್ರಧಾನಮಂತ್ರಿ ಆಗಬೇಕಾಗಿದೆ. ಹಿಂದೆ ನಾವು 1998ನೇ ಇಸ್ವಿ ಒಳಗೆ ನಮ್ಮ ತಂದೆಯಲ್ಲಿ ಸೋತಿದ್ರು. ಆಗ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿದ್ದರು. ಲೋಕಸಭೆ ಒಳಗೆ ಜಿದ್ದಾಜಿದ್ದಿ ಬಂದು ಅವಿಶ್ವಾಸ ನಿರ್ಣಯ ತಂದಂಥ ಸಂದರ್ಭದಲ್ಲಿ ಒಂದೇ ಓಟ್ನಿಂದ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿ ಪಟ್ಟದಿಂದ ಹೇಳಿದಾಗ ಬಹಳ ಜನ ಕಣ್ಣೀರು ಹಾಕಿದ ಈ ಕ್ಷೇತ್ರದಲ್ಲಿ ಜನ ಇದೆ. ಅವತ್ತು ನಾವೇನಾರ ಮಲ್ಲಿಕಾಂತಪ್ಪನವರು ಗೆಲ್ಲಿಸ್ತೀವಿ.